ಅದಕ್ಕೆ ಏನ್ ಬೇಕಾದ್ರು ಕೇಸ್ ಆಗ್ಲಿ, ಅದಕ್ಕೆ ಏನ್ ಅವ್ನಿಗೆ ಕಟ್ ಆಗ್ಬಿಡ್ರಿ, ಊರಾಗ ಅವ್ರಿಗೆ ಊರಾಗಿನ ಉಚ್ಚಾಟನೆ ಮಾಡ್ಬಿಡ್ರಿ. ಯಾರ್ ಬೇಕಾದ್ರೆ ಹೋರಾಟ ಬಂದ್ರೆ ಕಾಂಗ್ರೆಸ್ ಬರ್ಲಿ, JDS ಬರ್ಲಿ, BJP ಬರ್ಲಿ, ಅವ್ರ ಪರವಾಗಿ ಏನ್ ಸಂಬಂಧ ಇಲ್ಲ. ಇಲ್ಲಿ ಪಕ್ಷಾತೀತ ಯಾರು ಬಿಟ್ಟು ನಿಮ್ಮ ಸಮಾಜ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಭಲೆ ಅವ ಬ್ಯಾರೆ ಬ್ಯಾರೆ ಹಲವಾರು ಸಮಾಜದಿಂದ ಇರ್ಲಿ, ನಿಮ್ ಪರವಾಗಿ ಯಾರು ಲೀಡರ್ ದುಡಿತಾ ಇದಾರ ನೋಡ್, ಆ ಲೀಡರ್ಗೆ ನೀವು ಯಾವತ್ತು ಬೆಂಬಲ ಕೊಡ್ರಿ. ನಂದು ಒಂದೇ ವಿಚಾರ, ಹೋರಾಟ ಅಂದ್ರೆ ಹಿಂಗೆ ಆಗಂಗಿಲ್ಲ. ನೋಡ್ರಿ ಇವತ್ತು ಮರಾಠ ಸಮಾಜದವರು ಏನ ಮುಂಬೈ ಒಳಗ್ ನೋಡ್ರಿ, ನೀವು ಮುಂಬೈ ಪೂರಾ ಮುತ್ತಿಗೆ ಹಾಕಿ ಕೂತಿದ್, ಅವಾಗೆ ನಿಮ್ಗೆ ಅವ್ರಿಗೆ ಮೀಸಲಾತಿ ಕೊಟ್ಟಾರ ಮರಾಠ ಸರ್ಕಾರ. ನೀವ್ ಎಲ್ಲಿ ಇದ್ರಿ ಈಗ? ನಾವು ಎಲ್ಲಿ ಹೋಗ್ತಾ ಇದೀವಿ ಇವತ್ತ? ಒಬ್ಬರ ಮೇಲೆ ಅನ್ಯಾಯ ಆದ್ರೆ ಯಾರು ಬಂದ್ ನಿಂದ್ರಂಗಿಲ್ಲ. ನಾವು ಎಲ್ಲರೂ ಅವ್ರವ್ರ ಮನಿ ಒಳಗ್ ಸೇರ್ತಾ ಇದ್ರಿ. ಯಾರು ನಿಜವಾಗ್ಲೂ ಲೀಡರ್ ಇರ್ತಾನ, ಕಾಂಗ್ರೆಸ್ ಸರ್ಕಾರ ಇರ್ಲಿ, JDS ಇರ್ಲಿ, BJP ಇರ್ಲಿ, ಆಮೇಲೆ ಅವ ನಿಮ್ ಮಾತು ಕೇಳಬೇಕಂದ್ರೆ ನೀವು ಓಟ್ ಹಾಕಿದಕ್ಕೆ ಅವ್ರು ಆಯ್ಕೆ ಆಗಿ ಬಂದಿರ್ತಾರ. ನೀವು BJP ಇರ್ಲಿ, ಕಾಂಗ್ರೆಸ್ ಇರ್ಲಿ, JDS ಇರ್ಲಿ, ನಾವು ಇಲ್ಲೇ ಹೋರಾಟ ಮಾಡುವುದಂದ್ರೆ ಅಲ್ಲಿ ಇಲ್ಲಿ ಎಲ್ಲಿ ಅಲೆಮಿಟಿ ಡ್ಯಾಮಿಗೆ ಕೇಳ್ಬೇಕು ನೀವು. ನಾಲ್ಕು ಜನ ನಾವು ಬಂದ್ ಕೇಸಿ ಬಂದಿವತ್ ಕೇಸಿ ಇಲ್ಲ, ಮನಿ ಒಳಗಿನ ಹೊಂಟ್ರೆ ನಾಲ್ಕೇ ಜನ ಹೋಗ್ತಾರ. ಆಮೇಲೆ ಏನಾಗ್ತಾವ ಅದ್ರ ಗತಿ ಯಾರಿಗೂ ಗೊತ್ತಾಗಂಗಿಲ್ಲ. ಅದ್ರ ಸಂಬಂಧ ನಾ ಏನ್ ಹೇಳ್ತಾ ಇದ್ದೀನ, ಇವ್ರು 4 ಲೀಡರ್ ಬಂದಾರಲ್ಲ, ಅವ್ರು ನಿಮ್ ಪರವಾಗಿ ದುಡಿಬೇಕ, ಹೋರಾಟ ಮಾಡ್ಬೇಕ, ಮನಿ ಸಂಸಾರ ನಡೆಸ್ಬೇಕಂತ ನೀವು ಬಂದಿಲ್ಲ, ಸಮಾಜಕ್ಕೆ ಏನ್ರೆ ಒಳ್ಳೇದಾಗ್ಬೇಕಂತ ಬಂದಾರ. ಏನ ಆ ಸಮಾಜಕ್ಕೆ ಒಳ್ಳೇದಾಗಬೇಕು ಅದಕ್ಕೆ ಬಂದಿದ ಮ್ಯಾಲ ನೀವು ಆ 4 ಲೀಡರ್ ಪರವಾಗಿ ನಾನು ಇದ್ದೀನಪ್ಪ. ನಾನ್ ರೈತ ಸಂಘಟನೆ ಕಡೆಯಿಂದ ಬಂದಿಲ್ಲ, ನಾನು ಒಂದು banjarasamaj ಹುಟ್ಟಿದ್ದೀನ, ಸೇವಾಲಾಲ್ ವಂಶಾಗ ಹುಟ್ಟಿದ್ದೀನ, ಅದಕ್ಕೆ ನಾ ಇಲ್ಲಿ ಬಂದಿದ್ದೀನಿ. ನಾ ಎಲ್ಲರ ಸಂಘಟನೆದಿಂದ ಎಲ್ಲರ ಬನ್ನಿ, ಸಂಘಟನೆದಿಂದ ಟಯಲ್ ಹಾಕೊಂಡು ನಾನು ಒಂದು 20-30 ಜನ ಕರ್ಕೊಂಡು ಬಂದೀನಿ ಕರೆ, ಯಾರು ಟಯಲ್ ಹಾಕೊಂಡು ಬಂದಿಲ್ಲ ನಾವು. ಯಾಕಂದ್ರೆ ಅದು ಪಕ್ಷ ನಮ್ಮ ಇದು ಆಮೇಲೆಲ್ಲ ಪಕ್ಷ ಬಿಟ್ಟು ಹೋರಾಟ ಮಾಡ್ಬೇಕು, ಹೋರಾಟ ಮಾಡಿ ಅವ್ರಿಗೆ ಮೀಸಲಾತಿ ಒದಗಿಸ್ಕೊಡ್ಬೇಕು. ಯಾವ್ಯಾವ ಲೀಡರ್ ಉಸ್ತುವಾರಿ ವಹಿಕೊಂಡ್ರಿಲ್ಲ, ನಾವು ಯಾವತ್ತೂ ನಿಮ್ಮ ಪರವಾಗಿದ್ದೀವಿ. ನೀವು ಪಕ್ಷ ಬಿಟ್ಟು ನಮ್ಮ ಮೊದಲೇ ಏನ್ ಗುರಿಯಪ್ಪ ಅಂದ್ರೆ ನಮ್ಮ ಮೀಸಲಾತಿ 5% ನಮ್ಗೆ ಸರ್ಕಾರ ಕೊಡ್ಬೇಕಂತ ಒಂದು ಮೀಸಲಾತಿ. ಯಾವ ಬೇರೆ ಸಮಾಜಕ್ಕೆ ನಾವು ಅನ್ಯಾಯ ಮಾಡ್ತಾ ಇಲ್ಲ, ನಮ್ಮ ಹಕ್ಕ ನಾವು ಕೇಳ್ತಾ ಇದೀವಿ. ಅವ್ರು ಬೇರೆ ಸಮಾಜಕ್ಕೆ 10% ಕೊಡ್ಲಿ, ನಮ್ಗೆ ಅದ್ರದ್ದು ಜರೂರತ್ ಇಲ್ಲ. ಏನ ನಮ್ಮ banjarasamajಕ್ಕೆ 5% ಕೊಡ್ಬೇಕಂತ ಕೇಸಿ ಸರ್ಕಾರ ಘೋಷಣೆ ಮಾಡ್ಬೇಕು. ಅವಾಗ ಇದು ಹೋರಾಟ ಬಂದ್ ಮಾಡ್ಬೇಕು. ಅಲ್ಲಿ ತನಕ ಹೋರಾಟ ಇವತ್ತು ಮಾಡಿವಿ ನಾಳೆಗೆ ಮಾಡಿವಿಲ್ಲ, ಇದು ಹಿಂಗೆ ಹೋಗ್ತಾ ಇರ್ಬೇಕು ನಾವು ಬೆಂಗಳೂರು ತನಕ. ಅದು ನಮ್ಮ ಹಿರಿಯವರು ಇದಾರ, 4 ಲೀಡರ್ ಎಲ್ಲಾರು ಬಂದಾರ, ಪಕ್ಷ ಬಿಟ್ಟು ಬಂದಾರ ಅವ್ರು. ಅವ್ರೇನ್ ನಾವು ರಾಜಕೀಯ ಮಾಡ್ಬೇಕ, ನಾವೇನ್ ಇದು ಮಾಡ್ಬೇಕ, ನಾವು MP ಆಗ್ಬೇಕು, MLA ಆಗ್ಬೇಕಂತ ಯಾರು ಬಂದಿಲ್ಲ ಇಲ್ಲಿ ಇರೋರು ಎಲ್ಲ ಬಿಟ್ಟು ಕೇಸಿ banjarasamaj ಏನ ಅವ್ರು ನಿಜವಾಗ್ಲೂ ಸೇವಾಲಾಲ್ ವಂಶದವ್ರು ಬಂದು ಇವತ್ತು ಎಲ್ಲಿ ನಿಂತಾರ. ಅವ್ರು ನಿಜವಾಗ್ಲೂ ಸೇವಾಲಾಲ್ ವಂಶದವ್ರು ಯಾರಿಲ್ಲ ಈ ಹೋರಾಟಾಗ ಅವ್ರು ಯಾವತ್ತೂ ಬೆಂಬಲ ಕೊಡಂಗಿಲ್ಲ, ನಿಮ್ಗೆ ಬೆಂಬಲ ಕೊಡಂಗಿಲ್ಲ. ನಾಳೆ ಅವ್ರಿಗೆ ಒಂದು ಬೆಂಬಲ ಕೊಡಂಗಿಲ್ಲ. ಬೋವಿ ಕೊರ್ವ ಕೊಂಬ ಅವ್ರು ಎಲ್ಲಾರು ಸೇರಿ ಕೊರ್ಚ ಅವ್ರು ಬಿ ನಮ್ಮ ಅಣ್ಣ ತಮ್ಮರೇ, ಅವ್ರು ಬಿ ಇವತ್ತು ಬಂದ್ ಕೇಸಿ ಅವ್ರ ಲೀಡರ್ಗಳೆಲ್ಲ ಮಾತಾಡತ್ತಾರ. ನಮ್ಗೇನ್ ಅದ್ರದ್ದೇನಿಲ್ಲ. ನಾ ಏನ್ ಹೇಳ್ತಾ ಇದ್ದೀನ, ಪಾಪ ನೋಡ್ರಿ 4-5 ಜನ ಅವರೆಲ್ಲ ಪಕ್ಷ ಬಿಟ್ಟು ಕೇಸಿ ಅವ್ರು ಹಲವಾರು ಪಕ್ಷದಿಂದ ಬಂದಾರ, JDS ದಿಂದ ಬಂದಾರ, BJP ದಿಂದ ಬಂದಾರ, ಕಾಂಗ್ರೆಸ್ ದಿಂದ ಬಂದಾರ. ಅಷ್ಟೇ ಲೀಡರ್ಗಳು ಇಲ್ಲಿ ನಿಮ್ದ. ನೀವು MP ಮಾಡಿರಿ, ಸರ್ಕಾರ ಮಾಡಿರಿ, MLA ಮಾಡಿರಿ, ಹಿಂದೆ 5-5 ವರ್ಷ ಅವ್ರಿಗೆ ಆಯ್ಕೆ ಮಾಡಿ ಬಂದ್ರಿ. ಆ ಲೀಡರ್ ಎಲ್ಲಿ ಇದಾರೆ ಕೇಳ್ತಾ ಇದ್ದೀನಿ ನಾ.
ನೀವು ಹೇಳ್ತಿರಲ್ಲ, ಆ ಲೀಡರ್ಗಳು ಎಲ್ಲಿದ್ದಾರೆ ನಿಮ್ಗೆ? ಆ ಲೀಡರ್ಗಳು ಎಲ್ಲಿ ತಾನ ನೀವು ಲೀಡರ್ಗೆ, ಅವ್ರ ಲೀಡರ್ಗೆ ಕೂಡ ಅವರು ಯಾವ್ರೇ ನಿಮ್ ಪರವಾಗಿ ದುಡಿತಾರ ಅಂತವ್ರಿಗೆ ಲೀಡರ್ಗೆ ಕೊಡ್ರಿ. ಹೋಗಿ ಹೋಗಿ ನಾವು ಯಾರಿಗ್ರೆ ಹೋಗಿ ಕೇಸಿ ಅವ್ರ ಮನಿ ಮುಂದೆ ಚಾಕ್ರಿ ಮಾಡೋದು ಬಂದ್ ಮಾಡ್ಬಿಡ್ರಿ. ಇನ್ ಮುಂದೆ ನಿಮ್ಮ ಪರವಾಗಿ ಯಾರು ಮಾತಾಡ್ತಾರ, ನಿಮ್ಮ ಪರವಾಗಿ ಯಾರು ಹೋರಾಟ ಮಾಡ್ತಾರ, ನಿಮ್ಮ ಕಷ್ಟ ಸುಖ ಯಾರು ಇರ್ತಾರ, ಅವನಿಗೆ ಯಾವತ್ತೂ ಬೆಂಬಲ ಕೊಡ್ರಿ. ನಾನೇ ಅವ್ರಿಗೆ ಬೆಂಬಲ ಕೊಡ್ತೀನಿ. ಸಮಾಜ ಬಗ್ಗೆ ಯಾರು ದುಡಿತಾರ ಅವನಿಗೆ ನಾನು ಬೆಂಬಲ ಯಾವತ್ತೂ ಇದ್ದೇ ಇರ್ತಾ.
ಈ ಕಾಂಗ್ರೆಸ್ ಸರ್ಕಾರ ಬಂದಿದ್ದು ನಿಮ್ಮ ಭಿಕ್ಷೆಯಿಂದ ಬಂದಿದ್ದು. ನಾವು ಭಿಕ್ಷೆ ಯಾವಾಗ ಕೊಟ್ಟಿವಾಗ ಕಾಂಗ್ರೆಸ್ ಸರ್ಕಾರ ಬಂದಿದೆ ಬಂಧುಗಳೇ. ಆ ಭಿಕ್ಷೆಯಿಂದ 50ರಿಂದ 60 MLA ಬಂದು ಇವತ್ತು ಕುತಂತ್ರಿ ಮಾಡಿ ಇವತ್ತು ನಮಗೆ ಅನ್ಯಾಯ ಯಾವ ತರ ಮಾಡಿದ್ದಾರೆ ಅಂತಂದ್ರೆ 50 ಬರೇ ಅರ್ಧ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಕಾಂಗ್ರೆಸ್ ಗೌರ್ಮೆಂಟ್. ಅರ್ಧ ಪರ್ಸೆಂಟ್ ಜಾಸ್ತಿ ಮಾಡಿ 59 ಜಾತಿಯನ್ನು ತಂದು ನಮ್ಮ ಈ 4 ಜಾತಿಯನ್ನು ಸೇರಿಸಿ ಟೋಟಲ್ 63 ಜಾತಿಗೆ 5% ಅಂತ ಮಾಡಿದ್ದಾರೆ ಬಂಧುಗಳೇ. ಇದು ಅನ್ಯಾಯ ಅಲ್ವಾ? ಇದು ಅನ್ಯಾಯ ಆಗಿದೆ ಇಲ್ವಾ? ಆ ತರ ಈ ಅನ್ಯಾಯ ಮಾಡಿದ ಈ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ಬೇಕಾಗತ್ತೆ ಬಂಧುಗಳೇ. ಅದಕ್ಕೆ ನಮಗೆ ಏಕಪೀಠ ನಾಗಮೋಹನ್ ದಾಸ್ ಏಕಪೀಠ ಮಾಡಿದ್ರು. ಅವಾಗ ಪ್ರತಿ ತಾಂಡೆಯಲ್ಲಿ ಹೋಗಿ ವರದಿ ತಗೊಂಡ್ರು. ಯಾವ ತಾಂಡೆಯಲ್ಲಿ ಬಂದು ವರದಿ ಮಾಡಿದ್ದಾರೆ ಬಂಧುಗಳೇ? ಶ್ರೀ ದೇವಾನಂದ್ ಸಾಹೇಬ್ರು, ಮಾಜಿ MLA ಸಾಹೇಬ್ರು ಮುಂದೆ ಬರಬೇಕು. ಅದೇ ರೀತಿ ಐನಾ ಮನೋಹರ್ ಐನಾಪುರ್ ಸಾಹೇಬ್ರು, ಮಾಜಿ MLA ಸಾಹೇಬ್ರು ಮುಂದೆ ಬರಬೇಕು. ಆಮೇಲೆ ಈ ತರ ಕುತಂತ್ರ ಮಾಡಿ ನಮಗೆ ಇನ್ನೊಂದು ಕಾಲಂ ಮಾಡಿದ್ದಾರೆ ಬಂಧುಗಳೇ, ನಿಮ್ ನೆನಪಿರ್ಲಿ. ABC ಅಂತ ಮಾಡಿದ್ದಾರೆ. A 6%, C 6%, B 6%, C 5% ಅಂತ ಮಾಡಿದ್ದಾರೆ. ಅದರಲ್ಲಿ 63 ಜಾತಿ ಸೇರಿಸಿ ನಮಗೆ ದೊಡ್ಡ ಅನ್ಯಾಯವನ್ನು ಮಾಡಿದ್ದಾರೆ. ಅದಕ್ಕೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಧಿಕ್ಕಾರ ಕೂಗಬೇಕಾಗತ್ತೆ. ಬೋಲೋ ಕಾಂಗ್ರೆಸ್ ಸರ್ಕಾರಕ್ಕೆ, ಕುತಂತ್ರಿ ಕಾಂಗ್ರೆಸ್ ಸರ್ಕಾರಕ್ಕೆ, ಈ ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಈ ತೋರದಲ್ಲಿ ಮಾತ್ರ ನಮ್ಮ ಸಮಾಜಗಳಿಗೆ ನ್ಯಾಯ ಸಿಗುತ್ತದೆ ಎಂದು ನನ್ನ ಅನಿಸಿಕೆ ಆಗಿರುವುದರಿಂದ ನಮ್ಮೆಲ್ಲರಲ್ಲಿ ಒಟ್ಟುಗೂಡಿದಲ್ಲಿ ಮಾತ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಕೊಡುವಂತ ವ್ಯವಸ್ಥೆ ಮಾಡಿದಲ್ಲಿ ಮಾತ್ರ ನಮ್ಮ ಸಮಾಜಗಳಿಗೆ ನ್ಯಾಯ ದೊರಕುತ್ತದೆ ಎಂದು ಹೇಳುತ್ತಿದ್ದೇನೆ. ನನ್ನ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ.
ಕೊರೋನಾ ಸಮಾಜದ ಉಪಾಧ್ಯಕ್ಷ ಸದಮನ ದಂಡ ಮಾತಾಡೋದು.
ಇದು ಕಾಂಗ್ರೆಸ್ ಸರ್ಕಾರ ಏನು ಅನ್ಯಾಯ ನಮಗೆ ಮಾಡ್ತಾ ಇದೆ ಅನ್ನೋದು ಎಲ್ಲರೂ ಗಮನಕ್ಕೆ ತೆಗೆದುಕೊಂಡು ದಯವಿಟ್ಟು ಎಲ್ಲರೂ ದಯವಿಟ್ಟು.
ನಮ್ಮ ಸುರೇಶ್ ಬಿಜಾಪುರ್ ಸಾಹೇಬ್ರು ಬರಬೇಕು, ಸುರೇಶ್ ಬಿಜಾಪುರ್ ಸಾಹೇಬ್ರು ಬರಬೇಕು. केन केन झगड़ा काढायचं मार्क ನಾನು ಹುಬ್ರು.
ಆತ್ಮೀಯರೇ, ಇವತ್ತು ಒಳ ಮೀಸಲಾತಿ ವಿರೋಧಿ ಹೋರಾಟ ಸಮಿತಿಯ ಹಾಗೆ ಮಾಜಿ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಮನೋಹರ್ ಐನಾಪುರ್ ಸಾಹೇಬರ ನೇತೃತ್ವದಲ್ಲಿ, ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಸರ್ ನೇತೃತ್ವದಲ್ಲಿ, ಹಾಗೆ ಉಪ ಮಹಾಪೌರರಾಗಿರುವಂತಹ ರಾಜು.
ಸಿದ್ದರಾಮಯ್ಯ ಸುಳಿ ಮಗ ಸತ್ತು. ಸಿದ್ದರಾಮಯ್ಯ ನಮಗೆ ಸಿದ್ದರಾಮಯ್ಯ, ನಮಗೆ ಒಳ ಮೀಸಲಾತಿಯಲ್ಲಿ ಅನ್ಯಾಯ ಮಾಡಿದಂತ ನೀಚ ಸಿದ್ದರಾಮಯ್ಯಗೆ ನಾವು ತಕ್ಕ ಪಾಠ ಕಲಿಸುವವರೆಗೂ ನಿಮ್ಮ ಹೋರಾಟ ಇರುತ್ತದೆ. ಬೇಕೇ ಬೇಕು. ಒಳ ಮೀಸಲಾತಿಯಲ್ಲಿ ನಮಗೆ ಅನ್ಯಾಯ ಮಾಡಿದಂತ ಈ ಭ್ರಷ್ಟ ಸರ್ಕಾರ, ಈ ಭ್ರಷ್ಟ ಸಿದ್ದರಾಮಯ್ಯಗೆ ತಕ್ಕ ಪಾಠ ಕಲಿಸುವವರೆಗೂ ನಮ್ಮ ಹೋರಾಟ ಇರುತ್ತದೆ. ಸಿದ್ದರಾಮಯ್ಯ, ಏ ಸಿದ್ದರಾಮಯ್ಯ, ಎಲ್ಲಿ ಇದೆಯಪ್ಪ? ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿ ಎಲ್ಲಿ ಹೋಗ್ಯೋ ಯಪ್ಪ? ಬಾರೋ ಯಪ್ಪ. ಏ ಯಪ್ಪ ಸಿದ್ದರಾಮಯ್ಯ, ಏ ಸಿದ್ದರಾಮಯ್ಯ.
ಎಲ್ಲರೂ ನೀವು ಏನ್ ಮಾಡ್ತಿದ್ರಿ? ನಾವು ಬ್ಯಾರೆ, ಅವ್ರು ಬ್ಯಾರೆ, ಆ ಸಮಾಜ ಬ್ಯಾರೆ ಅಂತ ನಮ್ಮ ಸಮಾಜಕ್ಕೆ ನೀವು ಹೊಡಿ ಕೆಲಸ ನೀವು ರಾಜಕೀಯದವ್ರು ಮಾಡ್ತೀರಿ. ನಾವೆಲ್ಲರೂ ಒಂದು ನೂರ ಒಂದು ಜಾತಿಗಳು ಸೌರಂತೆ ಒಂದೇ ಒಂದು ತಾಯಿಯ ಮಕ್ಕಳ ಬದಲು ನಾವು ಇರ್ತೀವಿ. ನಮ್ಮ ದಲಿತರಿಗೆ ನೀವು ಅನ್ಯಾಯ ಮಾಡಿ ನೋಡ್ಬೇಕ್ರ. ಅದಕ್ಕಾಗಿ
ಇದು ಭಿಕ್ಷದಿಂದ ನೀ ಸರ್ಕಾರ ಮಾಡಿದೆಲ್ಲೋ ಯಪ್ಪ, ನಾವು ಕೊಟ್ಟಿದ್ದ ಭಿಕ್ಷದಿಂದ ನೀ ಸರ್ಕಾರ ಮಾಡಿ ನಾವು ಭೋವಿ, ಲಂಬಾಣಿ, ಕೋರಮ, ಕೋರ್ಚ ನಾಲ್ಕು ಜಾತಿದವರಿಗೆ ನೀ ಅನ್ಯಾಯ ಮಾಡ್ದಲ್ಲೋ ಯಪ್ಪ. ಹೊಯ್ಕೋರಿಯಪ್ಪ, ಹೊಯ್ಕೋರಿಯಪ್ಪ, ಹೊಯ್ಕೋರಿ. ಸತ್ತಪ್ಪ ಸತ್ತ, ಸತ್ರಪ್ಪ ಸತ್ತವಿ, ಹೊಯ್ಕೋರಪ್ಪ ಹೊಯ್ಕೋರಿ. ನಾವು ಕೊಟ್ಟಿದ್ದ ಭಿಕ್ಷದಿಂದ ಸರ್ಕಾರ ಮಾಡಿ ನಮಗೆ ಅನ್ಯಾಯ ಮಾಡಿದ್ರು ಯಪ್ಪ. ಹೊಯ್ಕೋರಪ್ಪ, ಹೊಯ್ಕೋರಿ, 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 ಹೊಯ್ಕೋರಿ.
ಬೇಕೇ ಬೇಕು, ಬೇಕೇ ಬೇಕು, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಏ ಸಿದ್ದರಾಮಯ್ಯ, ಏ DKC, ಏ ಸಿದ್ದರಾಮಯ್ಯ, ನಾವು ಕೊಟ್ಟಿದ್ದ ಭಿಕ್ಷೆದಿಂದ ನೀ ಆರ್ಸ್ ಬಂದಲ್ಲೋ, ದೊಡ್ಡ ಅನ್ಯಾಯ ಮಾಡಿದವಲ್ಲೋ ಯಪ್ಪ.
ಬೇಕಾದ್ರೆ ತಗೊಂಡೊಂದೇವು, ಒಬ್ರು ಯಾರು ಮಾತಾಡಿಲ್ಲ. ನೀವು ಇಲ್ಲಿ ನಮ್ಮ ಮಾಹಿತಿ ಕೊಡ್ಲಿಕ್ಕೆ ನಾವು ಇಲ್ಲೇ ಕುಂದ್ರಬೇಕಾಗತ್ತೆ.
ಏಕ ಕಾಮ್ ಕರೋ, ಮೈಕ್ ಬರ್ತಾ ಸುಮ್ಕುಂದರಿ. ಏ ಏಕ್ ಮಾಸ್ ವಾತ ಕರೋ. ಏ ಬರ.
ಎಮ್ಮ
ಮೀಸಲಾತಿಯಲ್ಲಿ ಅನ್ಯಾಯ ಮಾಡಿದಂತ ಭ್ರಷ್ಟ ಸರ್ಕಾರಕ್ಕೆ.
ಚಲೋ ಫುಲ್ಲು ಹೊಸದೇ ಹೇಳತ್ತಾರ.
ನಮಸ್ಕಾರಗಳೊಂದಿಗೆ ಇವತ್ತು ಏನು Karnataka ಸರ್ಕಾರದಿಂದ ಇವತ್ತು ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ, ಆ ಅನ್ಯಾಯವನ್ನು ಸರಿಪಡಿಸಬೇಕಂತ ಹೇಳಿ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಬೃಹತ್ವಾಗಿ ಮೆರವಣಿಗೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮುಖಾಂತರ ಇವತ್ತು ನಮ್ಮ ಆಕ್ರೋಶವನ್ನು ಹೊರಹಾಕಿದ್ದೇವೆ. ಇದನ್ನು ಸರ್ಕಾರ ಮಟ್ಟದಲ್ಲಿ ತಿಳಿದುಕೊಂಡು ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ನ್ಯಾಯವನ್ನು ಅನ್ಯಾಯವನ್ನು ಸರಿಪಡಿಸದೇ ಇದ್ದರೆ ಅತ್ಯಂತ ಉಗ್ರವಾಗಿ ಹೋರಾಟ ಮಾಡ್ತೇವೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಸಂದೇಶವನ್ನು ಕೂಡ ಕೊಡುತ್ತಾ.
ಮೊಟ್ಟ ಮೊದಲಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನನ್ನ ಹಣೆ ಮಣೆದು, ಈ ಒಳ ಮೀಸಲಾತಿಯಲ್ಲಿ ನಮ್ಮ ನಾಲ್ಕು ಸಮುದಾಯಗಳಿಗೆ ಏನು ಅನ್ಯಾಯ ಆಗಿದೆ, ಈ ಅನ್ಯಾಯಗಳನ್ನ ಸರಿಪಡಿಸ್ಬೇಕಂತೇಳಿ ಇವತ್ತೇ ನಾವು ಹೋರಾಟದ ಮುಖಾಂತರ ಈ ಮನೆಯನ್ನು ಕೊಡಕ್ಕೆ ಬಂದಿದ್ದೀವಿ. ಎಲ್ಲ ತಾಂಡಗಳಿಂದ, ಓಣಿಗಳಿಂದ ನಮ್ಮ ಎಲ್ಲಾ ಸಮುದಾಯದ ಜನ ತಾವು ಬಂದಿದ್ದೀರಿ. ಮೊಟ್ಟ ಮೊದಲಿಗೆ ನಾನು ತಮ್ಮ ಪಾದಗಳಿಗೆ ನನ್ನ ಹಣೆ ಮಣೆದು ನಮಸ್ಕಾರಗಳನ್ನು ಹೇಳುತ್ತಾ, ಆತ್ಮೀಯರೇ, ತಮಗೆಲ್ಲರಿಗೂ ಗೊತ್ತಿರಲಿ, ನಾವು ಇವರ ಹತ್ರ ಕೇಳ್ತಾ ಇರೋದು ನಮ್ಮ ಭಿಕ್ಷೆ ಅಲ್ಲ, ಇದು ಹಕ್ಕ ಸಂವಿಧಾನ. ನಮ್ಮ ಡಾಕ್ಟರ್ BR Ambedkar ಸಾಹೇಬರೇನು ಬರೆದಿದ್ದಾರೆ ಸಂವಿಧಾನ, ಆ ಸಂವಿಧಾನದ ನಿಟ್ಟಿನಲ್ಲಿ ನಾವು ಕೇಳ್ತಾ ಇದ್ದೀವಿ. ನಾವು ಒಳ ಮೀಸಲಾತಿಯ ವಿರೋಧಿಗಳಲ್ಲ. ಕೆಲವೊಂದು ಜನ ನಾವು ಒಳ ಮೀಸಲಾತಿಗೆ ನಾವು ವಿರೋಧ ಮಾಡ್ತಾ ಇದೀವಿ ಅಂತೇಳಿ ಕೆಲವು ಪೋಸ್ಟರ್ಗಳು ಹಾಕ್ತಾ ಇದ್ದಾರೆ. ನಾವೇನ್ ಹೇಳ್ತಾ ಇದೀವಿ, 2030 ವರ್ಷಗಳ ಹಿಂದೆ 2000ದಿಂದ ನಡೆದು ಇಲ್ಲಿವರೆಗೆ ಸದಾಶಿವ ಆಯೋಗ ಅಂತೇಳಿ ಮಾಡಿದ್ರು, ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಸದಾಶಿವ ಆಯೋಗದಲ್ಲಿ ಆ ವರದಿ ಸುಳ್ಳು ಅಂತೇಳಿ ನಮ್ಮ ನಾಲ್ಕು ಸಮುದಾಯಗಳು 30 ವರ್ಷಗಳ ಕಾಲ ಹೋರಾಟ ಮಾಡಿದರ ಪ್ರತಿಫಲವಾಗಿ 2023ರಲ್ಲಿ ಏನು ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಸರ್ಕಾರ ಇದ್ದಾಗ ಸದಾಶಿವ ಆಯೋಗನ ರದ್ದು ಮಾಡಿದ್ರು. ಇದು ಬಿಜೆಪಿ ಸರ್ಕಾರ ರದ್ದು ಮಾಡಿದ್ದು ನಮಗೆ ಒಂದು ಅನುಕೂಲ ಅಂತ ನಾನು ಭಾವಿಸ್ತೀನಿ. ಅದು ಆದ ನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ದಾವೆ ಹಾಕಿದ್ರು ಆತ್ಮೀಯರೇ ನಮ್ಮ ಸಹೋದರರು, ಈ ಸಮುದಾಯಗಳು ಏನು ಟಚೇಬಲ್ ಅಂತ ಹೇಳ್ತೀವಿ, ಟಚೇಬಲ್ ಸಮುದಾಯಗಳು, ಈ ಸಮುದಾಯಗಳಿಗೆ ನಾವು SC ಪಟ್ಟಿಯಿಂದ ಕೈ ಬಿಡ್ಬೇಕಂತೇಳಿ ಸುಪ್ರೀಂ ಕೋರ್ಟಿಗೆ ಒಂದು ದಾವೆಯನ್ನು ಹೂಡಿದ್ರು. ಸುಪ್ರೀಂ ಕೋರ್ಟ್ ಏನಾದ್ರೂ ಒಂದು ಆದೇಶ ಮಾಡಬೇಕು ಅಥವಾ ಏನಾದ್ರೂ ಒಂದು ತನ್ನ ಗಮನ ಟೇಬಲ್ ತಗೋಬೇಕನ್ನೋದು ಏನ್ ಮಾಡ್ತದ, ಸಂಬಂಧಪಟ್ಟಂತ SC ST ಆಯೋಗದ ಒಂದು ಕಮಿಷನ್ ಇರ್ತದ, ಕಮಿಷನ್ಗೆ ಒಂದು ಪತ್ರ ಬರೆಯುವ ಮುಖಾಂತರ ಪತ್ರ ಬರೆದು ಕೇಳ್ತು, Karnataka ಸರ್ಕಾರದಲ್ಲಿ ಈ ತರ ಒಂದು ಬಂಜಾರ, ಭೋವಿ, ಕೊರಚ, ಕೊರ್ಮಗಳನ್ನು SC ಪಟ್ಟಿಯಿಂದ ಹೊರಗೆ ಬಿಡ್ಬೇಕಂತೇಳಿ ನಮ್ಮ ಒಂದು ದಾವೆ ಇದೆ, ಅದಕ್ಕೆ ತಮ್ಮ ಅಭಿಪ್ರಾಯ ಹಾಗೂ ಸರ್ಕಾರದ ಅಭಿಪ್ರಾಯ ತಾವು ಕೇಳಿ ನಮಗೆ ತಿಳಿಸ್ಬೇಕಂತೇಳಿ. ಆವಾಗ SC ST commission ದವರು ಒಂದು ಲೆಟರ್ ಬರೀತಾರೆ. ಸರ್ಕಾರ ಅವಾಗ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇರ್ತಾರೆ. ನಮ್ಮ ಸಮಾಜದ ಎಲ್ಲ ಏನ್ ಹಿಂದಿನ MLAಗಳು ಇದ್ರು, ನಮ್ಮ ದೇವಾನಂದ ಚವ್ಹಾಣ್ ಆಗಿರ್ಬೋದು, ನಮ್ಮ ಪಿ ರಾಜು ಆಗಿರ್ಬೋದು, ಉಮೇಶ್ ಜಾಧವ್ ಅವರಾಗಿರ್ಬೋದು, ಅವಿನಾಶ್ ಜಾಧವ್ ಆಗಿರ್ಬೇಕು, ಪ್ರಭು ಚವ್ಹಾಣ್ ಅವರು ಎಲ್ಲರೂ ಕೂಡ ಹೋಗಿ CM ಅವರಿಗೆ ಮನವಿ ಮಾಡಿಕೊಂಡು ಅವರು ಕೈ ಮುಗಿದು, ಸಾಹೇಬ್ರ ಈ ವರದಿ ಅನ್ಯಾಯ ಮಾಡಿದ್ದಾರೆ, ಇದರಲ್ಲಿ ನಾವು ಟಚಬಲ್ ಅಂತ ಹೇಳ್ತಾರೆ. ನಮ್ಮ ಸಮಾಜದಲ್ಲಿ ಇವತ್ತು ಕೂಡ ಈಗ ತಾವು ನೋಡಿದಿರಿ ಎಲ್ಲರೂ ಹಂದಿ ಸಾಕುವಂತ ಪ್ರಕೃತಿ ಹೌದು, ಅವರು ಒಂದು ಬಾರ್ಗಿ ಮಾಡುವಂತ ಅವ್ರ ಕೆಲಸ. ನಮ್ಮ ಕೆಲಸ ಏನು, ಭತ್ತ ದೀಪಾವಳಿ ಅಂದ್ರೆ ದೀಪಾವಳಿ ದೀಪ ಹಚ್ಚಿ banjarasamaj ಏನ್ ಮಾಡ್ತದ, ದುಡಿಯಾಕ ಹೋಗ್ಬಿಡ್ತದ. ಎಲ್ಲಿ ಮಹಾರಾಷ್ಟ್ರ ಮಣ್ಣಿನ ಕೆಲಸಕ್ಕೆ ಹೋಗ್ತಾರ, ಕಬ್ಬಿನ ತೋಡಿಗೆ ಹೋಗ್ತಾರ, ಆ ಕಡೆ ಗೋವಾಕ್ ಹೋಗ್ತಾರ. ಇದೆಲ್ಲ ಮನವರಿಕೆ ಮಾಡ್ಕೊಂಡು ಮಾಡಿದ ನಂತರ ಮಾನ್ಯ ಬೊಮ್ಮಾಯಿ ಸರ್ಕಾರ ಏನ್ ಮಾಡಿದ್ರು, ಒಂದು ಅಲ್ಲೇ ಚೀಫ್ ಸೆಕ್ರೆಟರಿನ ಕರೆದು ಈ ಸಮುದಾಯಗಳಿಗೆ, ಬಂಜಾರ, ಭೋವಿ, ಕೊರ್ಚ, ಕೊರ್ಮಾ ಸಮುದಾಯಗಳಿಗೆ ಯಾವುದೇ ಕಾರಣಕ್ಕೂ ನಾವು SC ಪಟ್ಟಿಯಿಂದ ಬಿಡೋದಿಲ್ಲ, ಇದು ಶಾಶ್ವತವಾಗಿ ನಾವು SC ಪಟ್ಟಿ ಒಳಗೆ ಉಳಿಸ್ಕೋತೀವಿ ಅಂತೇಳಿ ಅವ್ರು ಅವತ್ತು ಲೆಟರ್ ಬರೆದು ಕಳಿಸಿದ್ರು. ಅದರ ನಂತರ ಒಂದು ಮಾಧುಸ್ವಾಮಿ ಆಯೋಗನ ಮಾಡಿದ್ರು. ಮಾಧುಸ್ವಾಮಿ ಆಯೋಗ ಮಾಡಿದಾಗ ನಮ್ಮ ನಾಲ್ಕು ಸಮುದಾಯಗಳಿಗೆ, ನಾಲ್ಕೇ ನಾಲ್ಕು ಸಮುದಾಯಗಳಿಗೆ 4.5% ಕೊಟ್ಟಾಗ ಅದನ್ನ ಒಪ್ಕೊಳ್ಳಾರ್ದಂತ ಸಮಾಜಗಳು ನಾವು. ಹೌದಾ ಇಲ್ರಿ? 4.5 ಕೊಟ್ಟಾಗ ನಾವು ಧಿಕ್ಕಾರ ಹೇಳಿವಲ್ಲ ಸರ್ಕಾರ. ನಾವು ಸರ್ಕಾರಕ್ಕ ಇವತ್ತೇನಾದ್ರೂ ಇದು ಕಾಂಗ್ರೆಸ್ ಸರ್ಕಾರ ಬರ್ಬೇಕಂದ್ರ ಅವತ್ತೇನು ಕಾಂಗ್ರೆಸ್ದವ್ರು ಸುಳ್ಳು ಹೇಳಿದ್ರು, ಏನು ಮೋಸ ಮಾಡಿದ್ರು, ನಿಮಗೆ SC ಪಟ್ಟಿ ಒಳಗಿನ ನಿಮ್ಮ ಬಂಜಾರ ಸಮಾಜಕ್ಕ, ಭೋವಿ ಸಮಾಜಕ್ಕ, ಕೊರವಾ ಸಮಾಜಕ್ಕ ಎಲ್ಲ SC ಪಟ್ಟಿಯಿಂದ ಹೊರಗೆ ಬಿಟ್ರು ಅಂತೇಳಿ ಅಪಪ್ರಚಾರ ಮಾಡಿದ್ರು. ಆ ಅಪಪ್ರಚಾರದ ಜೊತೆ ನಾವು 17% ನಾವು 7% ಕೊಡ್ತೀವಿ ನಿಮಗೆ 7-8% ಕೊಡ್ತೀವಿ ಅಂತೇಳಿ ಕಾಂಗ್ರೆಸ್ಸಿನ ಕೆಲವು ಲೀಡರ್ಗಳು, ನೀಚ ನನ್ನ ಮಕ್ಕಳು, ತಾಯಿ ನಾಡ ಬಿಚ್ಚು ನನ್ನ ಮಕ್ಕಳು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ರು. ಸೊ ಅದಕ್ಕ ನಾವೆಲ್ಲರೂ ಎಚ್ಚೆತ್ಕೋಬೇಕಾಗ್ಯದ. ಇದು ಯಾರ್ದು ಒಬ್ಬರದ್ದು ಹೋರಾಟ ಅಲ್ಲ. ಈ ನಾಲ್ಕು ಸಮುದಾಯಗಳಿಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗ್ಬೇಕಂತ ಹೇಳಿ ನಾವು ಮನೆ ಮನೆ ಅಡ್ಡಾಡಿದ್ವಿ. ನಮ್ಮ ಕೈಯಿಂದ ಎಷ್ಟು ಸಾಧ್ಯ ಆಗ್ತದ ಅಷ್ಟೆಲ್ಲ ಸಮಾಜಕ್ಕೆ ಈ ಸುದ್ದಿಯನ್ನು ಮುಟ್ಸಕ್ ಪ್ರಯತ್ನ ಮಾಡಿದ್ವಿ. ಸಿದ್ದರಾಮಯ್ಯ ಸಾಹೇಬ್ರೆ, ತಾವು ಏನ್ ಹೇಳಿದ್ರಿ, ಏನ್ ಮಾಡಿದ್ರಿ? ಈಗ ಮೊನ್ನೆ ಮಾಡಿದ್ರು, ತಮಗೆ ಗೊತ್ತಿದೆ, ಒಂದು 6 ತಿಂಗಳ ಹಿಂದ ಒಂದು ನಾಗಮೋಹನ್ ದಾಸ ಆಯೋಗ ಅಂತ ಹೇಳಿ ಒಂದು ರಚನೆ ಮಾಡಿದ್ರು. ಒಬ್ಬನೇ ಒಬ್ಬನ ನಾಗಮೋಹನ್ ದಾಸ, ಅವ ಏನ್ ಹೇಳಿದ್ದೆ ಸುದ್ದ. ಯಾಕೆ ನಮ್ಮ ಸಮಾಜದವ್ರು ಯಾರು ಇರ್ಲಿಲ್ವಾ? ಆ ಸಮಿತಿ ಒಳಗೊಂದು ಇಬ್ರಿಗೆ ತಗೋಬೇಕಾಗಿತ್ತು, ಬೋವಿ ಸಮಾಜದಿಂದ ಒಬ್ರಿಗೆ ತಗೋಬೇಕಾಗಿತ್ತು, ಕೊರ್ಚ ಸಮಾಜದಿಂದ ಒಬ್ರಿಗೆ ತಗೋಬೇಕಾಗಿತ್ತು, ಲಮಾಣಿ ಸಮಾಜದಿಂದ ಒಬ್ರಿಗೆ ತಗೋಬೇಕಾಗಿತ್ತು. ಅದು ಏನೂ ಮಾಡ್ಲಿಲ್ಲ. ಏನ್ ಮಾಡಿದ್ರಿ? ಅಲ್ಲೇ ಕೂತ್ ಹೇಳಿದ್ರು. ನಮ್ಮ ಸಾಕಷ್ಟು ಸಂಘಟನೆಗಳು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, DC ಸಾಹೇಬರಿಗೆ, ಈ ಜಿಲ್ಲೆಯಲ್ಲಿ ನಮ್ಮ ಎಷ್ಟು ಜನ ನಾವು ಲಂಬಾಣಿಗಳು ಅದೀವಿ ಅಂದ್ರ ನಮ್ಮ ಹತ್ರ ಮಾಹಿತಿ ಇಲ್ಲ ಅಂತೇಳಿ ಲಭ್ಯ, ನಮ್ಮ ಹತ್ರ ಮಾಹಿತಿ ಲಭ್ಯ ಇಲ್ಲ ಅಂತೇಳಿ ಬರೆದು ಕೊಡ್ತಾರೆ. ಹೌದು ಗುರುಗಳೇ, DC ಅವ್ರ ಹತ್ರ ಮಾಹಿತಿ ಇಲ್ಲ, ತಹಸೀಲ್ದಾರ್ ಹತ್ರ ಮಾಹಿತಿ ಇಲ್ಲ, ನೀವು ಎಲ್ಲಿಂದ ಮಾಹಿತಿ ಕಲೆಕ್ಟ್ ಮಾಡಿದ್ರಿ ಸಾಹೇಬ್ರೆ?
ನಾಗಮೋಹನ್ ದಾಸ್ ಸಾಹೇಬ್ರೆ, ಎಲ್ಲಿಂದ ಮಾಡಿದ್ರಿ ನೀವು? ಅಲ್ಲೇ IB ಒಳಗೆ ಕೂತು 4 ಮಂದಿಗೆ ಹೇಳಿದ್ರಿ. ಇಲ್ಲಿ ಪಾಪ ಶಿಕ್ಷಕರಿಗೆ ಕೆಲವೊಂದ್ ಕಡೆ ನೆಟ್ವರ್ಕ್ ಬರಲಿಲ್ಲ, ಕೆಲವೊಂದ್ ಕಡೆ ತಾಂಡ ಒಳಗೆ ಮಂದಿ ಇರ್ಲಿಲ್ಲ. ಅವ್ರು ಏನ್ ಕೊಟ್ಟರು 2 ದಿವಸ ಮಾಡಿ ಯಾರಿಗೇ ಆಗ್ಲಿ ಸಮಯ ಕೊಟ್ಟ ಅವರೆಲ್ಲ ಮನೆಗೂ ಹೋಗಕ್ ಸಾಧ್ಯ ಆಗ್ತದ. ಯಾರು ಬಂದ್ರು ಅವ್ರ ಮನ್ಯಾಗ ಯಾರು ಇಲ್ಲ ಬಾಗಿಲ ಮೇಲೆ ಹತ್ತಿ ಹೋದ್ರು ಜಾತಿ ಗಣತಿ ಮಾಡಿದ್ವಿ ಅಂತೇಳಿ. ಹಂಗಾಗಿ ಇವತ್ತು ಸರ್ಕಾರ ಈ ನಾಗಮೋಹನ್ ದಾಸ್ ಆಯೋಗದ ವರದಿಯ ಆಧಾರದ ಮೇಲೆ ಏನು ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡಿದೆ, ಇದಕ್ಕೆ ಒಂದ್ ವೇಳೆ ಸಿದ್ದರಾಮಯ್ಯ ಅವರು ಸರಿಪಡದೆ ಹೋದ್ರ ಇದು ಬರೇ ತಾತ್ಕಾಲಿಕ ಹೋರಾಟ ಅದ. ಆಗಲೇ ಮಾತಾಡ್ಬೇಕಾದ್ರೆ ನಮ್ಮ ಸಹೋದರ ಹೇಳತ್ತಿದ್ರು, ಏ ತೋ ಟ್ರೈಲಿ ಹೇ ಪಿಕ್ಚರ್ ಅವ್ರು ಬಾಕಿ ಹೇ ಅಂತೇಳಿ. ಅದಕ್ಕೆ ಆತ್ಮೀಯರೇ, ಬರೀ ನಾವು ಚಪ್ಪಾಳೆ ಹೊಡಿಬಾರ್ದು. ನಾಳೆ ಕಾಂಗ್ರೆಸ್ ಅವ್ರ ನಮ್ಮ ಮನೆಗೆ ಬಂದ್ರೆ ಮೆಟ್ಟು ತಗೊಂಡು ಹೊಡಂಗ ಆಗ್ಬೇಕು ಎಲ್ಲಾರು. ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ರಿ ಮಕ್ಕಳೇ. ಹೋದ್ ಸಲ ನಿಮ್ಮ ಮಾತು ನೀವು ಸುಳ್ಳು ಹೇಳಿದ್ರೆ ನಾವು ಕೇಳ್ಕೊಂಡು ನಾವೆಲ್ಲರೂ ಕಾಂಗ್ರೆಸ್ಗೆ ಓಟ್ ಹಾಕಿದೀವಿ. ಕಾಂಗ್ರೆಸ್ ಅವ್ರು ಇವತ್ತು ನಮಗೆ ಏನ್ ಮಾಡಿದ್ರಿ? ಬಿಜೆಪಿ 4.5% ಕೊಟ್ಟಿತ್ತು. ಆ 4.5% ಜಾಗ ಏನ್ ಮಾಡಿದ್ರಿ? ಅರ್ಧ ಪರ್ಸೆಂಟ್ ಹೆಚ್ಚಿಗೆ ಮಾಡಿದ್ರಿ. ಅರ್ಧ ಪರ್ಸೆಂಟ್ ಹೆಚ್ಚಿಗೆ ಮಾಡಿ ಎಷ್ಟು ಜಾತಿ ಸೇರ್ಸಿದ್ರಿ ಒಳಗ? 59 ಜಾತಿ ಸೇರ್ಸಿದ್ರಿ. ಅದರಲ್ಲಿ 59 ಜಾತಿ ಸೇರ್ಸಿದ್ರಿ ಸ್ವಾಮಿಗಳೇ. ನಾವ್ ಎಲ್ಲಿ ಹೋಗ್ಬೇಕು? ಬೇಡ ಜಂಗಮರು. ಇವತ್ತು ನಾವು ಲಂಬಾಣಿ ಕೊರಚ ಕೊರಮ ನಮಗೆ ಇರಕ್ ಮನೆ ಇಲ್ಲ, ನಮ್ಮ ತಾಂಡಗಳಿಗೆ ಹೋಗಕ್ ರೋಡ್ ಇಲ್ಲ, ಕುಡಿಯಕ್ ನೀರಿಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಶಾಲೆಗಳಿಲ್ಲ ಇಲ್ಲಿವರೆಗೆ. ಮತ್ ನೀವು ಹೇಳ್ತೀರಿ ಸಮಾಜ ಬಹಳ ಮುಂದುವರೆದದ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಹಳ ಮುಂದುವರೆದದ. ಸ್ವಾಮಿಗಳೇ, ನೀವು ಯಾವುದೇ ಒಂದು ವರದಿಯನ್ನ ರೆಡಿ ಮಾಡ್ಬೇಕಾದ್ರ ಯಾವಾಗ ಸ್ವಾತಂತ್ರ್ಯ ಸಿಕ್ಕಿದೆ, ಸ್ವಾತಂತ್ರ್ಯ ಸಿಕ್ಕಾಗಿ ಹೇಳಿ ಇಲ್ಲಿವರೆಗೆ ಯಾವ್ಯಾವ ಸಮುದಾಯಗಳು ಎಷ್ಟೆಷ್ಟು ಶೈಕ್ಷಣಿಕವಾಗಿ ಬೆಳೆದವೆ, ರಾಜಕೀಯವಾಗಿ ಬೆಳೆದವೆ, ಯಾವ ಸಾಮಾಜಿಕವಾಗಿ ಬೆಳೆದವೆ ಅದನ್ನು ನಾನು ಸರಿಯಾಗಿ ತಾವು ಮಾಹಿತಿ ತಗೋಬೇಕಾಗಿತ್ತು. ಈಗಾದ್ರೂ ಏನು ಸಮಯ ಮಿಂಚಿಲ್ಲ, ಇದರ ಮಾಹಿತಿ ತಗೋರಿ. ನಿಮ್ಮ ಹಂಗೆ ತೆಗೆದಾಯ್ತು ಒಳ ಮೀಸಲಾತಿ ಮಾಡೋದೇ ಇತ್ತಂದ್ರ ನಾನು ಕಳಕಳಿ ವಿನಂತಿ ಅದ, ನಾನು ಇದಕ್ಕೆ ಇಷ್ಟಕ್ಕೆ ಬಿಡಂಗಿಲ್ಲ. ನಾ ಇದರ ಸಂಬಂಧ ಕಾನೂನು ಹೋರಾಟ ಮಾಡ್ತೀನಿ, ನಿಮಗೆ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀನಿ. ನೀವು ಈ ಸುಳ್ಳು ಸುದ್ದಿನೇ ನೀವು ನಿಜ ಮಾಡಕ್ ನೀವು ಹೊರಟಿದ್ರ ನಾವು ಮುಂದೆ ಕಾನೂನು ಹೋರಾಟ ಮಾಡ್ಬೇಕಾಗ್ತದ. ಯಾವ್ಯಾವ ಸಮುದಾಯ ಒಳಗ ಯಾರ್ಯಾರು ಸಾವಿರಾರು ಕೋಟಿ ತಗೊಂಡು ಇವತ್ತ ಇಡೀ ಸಮಾಜನ ಲೂಟಿ ಮಾಡಿದ್ದಾರೆ ಅಂತವ್ರನ್ನ ಬಿಟ್ಬಿಡಿ. SC Morcha SC ಪಟ್ಟಿದ್ರ ತೆಗೀರಿ. ಯಾರ ಒಂದ್ಸಲ MLA ಆಗಿದ್ದಾರೆ, ಯಾರ ಒಂದ್ಸಲ MP ಆಗಿದ್ದಾರೆ ತೆಗೀರಿ ಸ್ವಾಮಿಗಳೇ. ಅವಾಗಿಂದ ಯಾವಾಗ ಸ್ವಾತಂತ್ರ್ಯ ಸಿಕ್ತು ಅಲ್ಲಿಂದ ಇಲ್ಲಿ ತನಕ ಯಾವ್ಯಾವ ಸಮುದಾಯಗಳು ಮುಂದೋಗಿದ್ದಾವೆ. ಯಾರೋ ಒಂದ್ 4 ಮಂದಿ ನಮ್ಮ ಸಮಾಜದಾಗ MLA ಆಗ್ಬಿಟ್ರು, ಅಲ್ಲಿ ಬೋಯಿ ಸಮಾಜ ಒಂದು ಇಬ್ರು ಆಗ್ಬಿಟ್ರು, ಅದಕ್ಕೆ ಬಹಳ ರಾಜಕೀಯವಾಗಿ ಮುಂದೆ ಹೋಗ್ಬಿಟ್ರ. ಯಾಕೆ ಸ್ವಾಮಿ ಬೇರೆ ಈ ಅಲೆಮಾರಿ ಸಮುದಾಯಗಳು ಮುಂದೆ ಹೋಗ್ಬಾರ್ದಾ? ನೀವು ಅಷ್ಟೇ, ನೀವೇನು ಕುತಂತ್ರ ಮಾಡ್ಕೋತಾ ಇದೀರಿ ಅಲ್ಲಿ ಕೂತು ಈ ಸಮುದಾಯಗಳಿಗೆ ನಾವೆಲ್ಲಾ ಸಮುದಾಯಗಳ ಜೊತೆ ಅಣ್ಣ ತಮ್ಮರಂಗಿದ್ದೀವಿ. ಈಗೇನ್ ಮಾಡ್ಬಿಟ್ರಿ, 101 ಜಾತಿ ಒಳಗ ಜಗಳ ಹಚ್ಚಿ ಹೊಯ್ಕೋರ್ ಸುಮ್ಮನೆ ನೀವೆಲ್ಲ ಹೊಯ್ಕೋತ ಹೋರಿ, ನಾವು ಆರಾಮಿಲ್ಲಿ ಕುಂದಿರ್ತೀವಿ ಅಂತ ಹೇಳಿದ್ರಿ. ಅದಕ್ಕ ಇದು ಎಚ್ಚರಿಕೆ ಅದ ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಈ DK Shivakumar ಅವರಿಗೆ. ನಮ್ಮ ಸಮುದಾಯಗಳಿಗೆ ಯಾರ್ಯಾರು ಅನ್ಯಾಯ ಮಾಡಿದ್ದಾರೆ, ಬೆಂಕಿ ಹತ್ತೋಗ್ಯದ, ಅವ್ರು ಸುಟ್ಟು ಹೋಗ್ಯಾರ. ಇದು ನೀವು ಇತಿಹಾಸ ತಗೊಂಡ್ ನೋಡ್ರಿ, ಯಾವಾಗ ಯಾವಾಗ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡ್ಯದ, ನೆಕ್ಸ್ಟ್ ವರ್ಷ ಪ್ಲೇಟ್ ಚೇಂಜ್, ಸರ್ಕಾರ ಚೇಂಜ್, ಇದು ಆಗಿದ್ ಸತ್ಯದ. ಮುಂದೆ ಬರೋ ಟೈಮ್ ಮುಂದೆ ಬರೋ ದಿವಸನಾಗ ನೀವು ಇದು ಸರಿಪಡಿಸದೆ ಹೋದ್ರ ತಾಂಡಾಗಳಿಗೆ, ಕೊಂಚ ಕೊರ್ಮ ಓಣಿಗೆ, ನೀವು ಬೋಯಿ ಓಣಿಗೆ ಏನಾರ ಬಂದ್ರ ನಿಮ್ಮನ್ನ ಚಪ್ಪಲಿ ತಗೊಂಡು ಹಾರ ಹಾಕ್ತಾರಂತ ಹೇಳ್ತಾರೆ. ಸೊ ಇಲ್ಲಿವರೆಗೆ ಈ ಹೋರಾಟದಲ್ಲಿ ಭಾಗವಹಿಸಿದಂತ ತಮಗೆಲ್ಲರಿಗೂ ಇನ್ನೊಮ್ಮೆ ತಮ್ಮ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ ಮುಂದೆ ಇನ್ನೂ 3 ಜನ ನಮ್ಮ ಸ್ವಾಮಿಗಳು ಮಾತಾಡೋದಾರ, ಅದಕ್ಕೆ ಅವರಿಗೆ ಅನುಮಾನ ಕೊಡ್ತೀನಿ.
ಕಳಿಸ್ಕೊಡ್ತೀವಿ ಸರ್, ಒಟ್ಟು ಎಲ್ಲ ಕಳಿಸ್ತೀವಿ ಸರ್. ಸರ್ಕಾರ ಕಳಿಸ್ತೀವಿ ಸರ್. ನೋಡ್ತೀವಿ ಸರ್, ತಾವು ಶಾಂತ ರೀತಿಯಿಂದ ಮನವಿ
ಜೆರಾಕ್ಸ್ ಕೊಟ್ರಲ್ಲ?
ಮಾಡ್ತೀವಿ. ರಾಷ್ಟ್ರೀಯ ಬಂಜಾರ ಪರಿಷತ್ Karnataka ವತಿಯಿಂದ ಮನವಿ ಕೊಟ್ಟಿದ್ದು, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಮತ್ತು ಒಳ ಮೀಸಲಾತಿ ವಿರೋಧಿ ಹೋರಾಟ ಸಮಿತಿ Vijayapura, ಇವೆಲ್ಲ ಮೂರು ಅಂದ್ರೆ ಶ್ರೀ ಮಹೇಂದ್ರ ಕುಮಾರ್ ನಾಯಕ್, ಎಲ್ಲಾರ್ ನಾಯಕ್ ಇವರು ಇದರದಿಂತ್ರ ಮತ್ತು ಪ್ರಕಾಶ್ ಚವ್ಹಾಣ್ ಸ್ಟೇಟ್ ಪ್ರೆಸಿಡೆಂಟ್ ಅವರು ಹಾಗೂ ರಾಜು ಲಕ್ಷ್ಮಣ್ ಜಾಧವ್ ಅವರು ಈ ಮನವಿಯನ್ನ ಈಗ ತಾವು ಎಲ್ಲ ಇಲ್ಲಿ ಪ್ರತಿಭಟನೆ ಮೂಲಕ ಬಂದು ಮನವಿ ಪತ್ರವನ್ನು ಕೊಟ್ಟಿದ್ದೀರಿ. ಈ ಮನವಿ ಪತ್ರಗಳನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ ಮತ್ತು ಮಾನ್ಯ ಸರ್ಕಾರಕ್ಕೆ ನಾನು ಕಳಿಸ್ಕೊಡ್ತಾ ಇದ್ದೀನಿ ಅಂತೇಳಿ ಈ ಮನವಿ.